ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ವಿಶ್ವದ ದೊಡ್ಡ ಸಾಗರ ಯಾವುದು? Option A Pacific, option B Hindu Mahasagara, option C Bangala Kolli, option D Arctic. ಸರಿಯಾದ ಉತ್ತರ ಆಪ್ಷನ್ ಎ ಪೆಸಿಫಿಕ್. ಪುರುಷರಿಗೆ ಸಾಮಾನ್ಯವಾಗಿ ಯಾವ ಸಮಯದಲ್ಲಿ ಕಾಮ ಹೆಚ್ಚಿರುತ್ತದೆ? ಆಪ್ಷನ್ ಎ ಬೆಳಗಿನ ಜಾವ, ಆಪ್ಷನ್ ಬಿ ಮಧ್ಯಾಹ್ನ, ಆಪ್ಷನ್ ಸಿ ಸಂಜೆ, ಆಪ್ಷನ್ ಡಿ ರಾತ್ರಿಯ ಹೊತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಿನ ಜಾವ. ಆರೋಗ್ಯವಂತ ವ್ಯಕ್ತಿಯ ಮೂತ್ರ ಯಾವ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಕಂದು, ಆಪ್ಷನ್ ಸಿ ತಿಳಿ ಹಳದಿ, ಆಪ್ಷನ್ ಡಿ ಬಿಳಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ತಿಳಿ ಹಳದಿ. ನಾಯಿಯ ಸರಾಸರಿ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 8ರಿಂದ 10 ವರ್ಷ, ಆಪ್ಷನ್ ಬಿ 10ರಿಂದ 15 ವರ್ಷ, ಆಪ್ಷನ್ ಸಿ 12ರಿಂದ 18 ವರ್ಷ, ಆಪ್ಷನ್ ಡಿ 13ರಿಂದ 19 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ 10ರಿಂದ 15 ವರ್ಷ. ಮೂತ್ರಪಿಂಡಗಳ ಆರೋಗ್ಯಕ್ಕೆ ಈ ತರಕಾರಿ ಉತ್ತಮ. ಆಪ್ಷನ್ ಎ ಎಲೆಕೋಸು, option B beetroot, option C carrot, option D ಮೂಲಂಗಿ. ಸರಿಯಾದ ಉತ್ತರ ಆಪ್ಷನ್ ಎ ಎಲೆಕೋಸು.